ರಹೀಂ ಹ&ತ್ಯಾ ಪ್ರಕರಣದಲ್ಲಿ ಪೆÇಲೀಸ್ ಇಲಾಖೆ ಪಕ್ಷಪಾತ ಮಾಡುತ್ತಿದೆ ಎಂದು ಆರೋಪಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಪೆÇಲೀಸ್ ವರಿಷ್ಠ ಅಧಿಕಾರಿ ಯತೀಶ್ ಅವರನ್ನ ಮುಸ್ಲಿಂ ಗುಂಪು ತರಾಟೆಗೆ ಎತ್ತಿಕೊಂಡಿದೆ. ಪ್ರಚೋದನಕಾರಿ ಭಾಷಣ ಮಾಡಿದವರನ್ನ ನೀವು ಬಂಧಿಸಿದ್ರೆ ಇಂದು ಈ ಕೊಲೆ ನಡೀತಾ ಇರಲಿಲ್ಲ, ಬಜ್ಪೆ ಚಲೋ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟದ್ದೇ ತಪ್ಪು ಅಂತ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮೀಡಿಯಾದಲ್ಲಿ ನೀವು ಮಾತನಾಡಿದ್ರಿ, ಆಗ ಜಸ್ಟ್ ಒಂದು ಸಂಶಯ ತರ ನನಗೆ ಬಂದಿದೆ ಅಂತ ಹೇಳಿದ್ರೆ ನಮ್ಗೆ ಸಮಾಧಾನ. ಅಲ್ಲಿ ಅಲ್ಲಿ ಪಬ್ಲಿಕ್ ಎಲ್ಲ ಹೇಳಿದ್ರಲ್ಲ, ಆ ಮನೆ ಮುಂದೆನೆ ಹೇಳಿದ್ರಲ್ಲ ಇಷ್ಟು ಜನ.
ನಾವು ಒಬ್ರು ಅಧಿಕಾರಿ ಮೀಡಿಯಾದಲ್ಲಿ ಮಾತಾಡೋದು, ನೀವು ಮೀಡಿಯಾ ಮಾಡೋದು ಜವಾಬ್ದಾರಿಯಿಂದ ನಾವು ಮಾತಾಡ್ತೀವಿ. ನಾವು ನಿಮಗೆ ಮಾಡಲ್ಲ ಏನಾದ್ರು ಕೆಲಸ ಅಂತ ಹೇಳಿದ್ರೆ ಹೇಳ್ಬಿಡಿ, ನೀವು ನನಗೆ
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ ಸರ್. ಇದರಲ್ಲಿ ಕಾನ್ಸ್ಪಿರಸಿ ಮಾಡುವಂತ ವ್ಯಕ್ತಿಗಳನ್ನು, ಮಾಡಿದವರನ್ನು ಎಲ್ಲರನ್ನು ಬಂಧಿಸಬೇಕು ಸರ್. ಅದು ಭರತ್ ಕುಂಬ್ಳೆಯಲ್ಲಿ ಇರಲಿ ಅಥವಾ ಯಾರು ಪಂಪೆಯಲ್ಲಿ ಇರಲಿ, ಶರಬೌಲ್ ಯಾರು ಬೇಕಾದ್ರೂ ಅವರನ್ನು ಒಳಗೆ ಹಾಕಿ.
ಇಷ್ಟೆಲ್ಲ ಆಗ್ತಾ ಉಂಟು, ಇಷ್ಟೆಲ್ಲ ಆಗ್ತಾ ಉಂಟು, ಆದ್ರೂ ಕೂಡ ಬಜ್ಪೆಯಲ್ಲಿ ನಿಮ್ಗೆ ಚಲೋಗೆ ಅವಕಾಶ ಕೊಡ್ಬೇಕು. ಇದು ಇದು ಪ್ರಶ್ನೆ ನಮ್ದು ಸರ್. ಈ ಉದ್ರೇಕ ಭಾಷಣ ಕೊಟ್ಟಿಲ್ಲ, ಕೊಟ್ಟಿಲ್ಲದಿದ್ರೆ ಕಾರ್ಯಕ್ರಮಕ್ಕೆ ಅವಕಾಶ ಯಾಕೆ ಹೇಗೆ ಆಯ್ತು? ಪೊಲೀಸ್ ಇಲಾಖೆಗೆ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಇಂಥ ಉದ್ರೇಕಕಾರಿ ಭಾಷಣ.
ಅದೇ ನಮ್ಮ ಊರು.